Hey guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಚೆನ್ನಾಗಿದ್ದೀರಾ ಅಂತ. ಸೊ ನಾನು ಕೂಡ ತುಂಬಾ ಚೆನ್ನಾಗಿದ್ದೇನೆ. ಇವತ್ತೇನೆಂದರೆ mango korean pan cake ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಅದಕ್ಕೆ ಏನೆಲ್ಲ ಬೇಕು ಅಂತ ನೋಡೋಣ. ಸೊ ಇವಾಗ mango pan cake ಮಾಡಲಿಕ್ಕೆ ನಾನಿಲ್ಲಿ 2 ಮೊಟ್ಟೆಯನ್ನು ತೆಗಿತಾ ಇದ್ದೇನೆ. ಇದು ಕರೆಕ್ಟ್ ಮೆಜರ್ ಆಗಿರ್ತದೆ, ಇದೇ ಥರ ಮಾಡಿ. ಹಾಗೆಯೇ 1 ಕಪ್ಪು ಮೈದಾ, 2 ಟೇಬಲ್ ಸ್ಪೂನಷ್ಟು ಸಕ್ಕರೆ, ಒಂದು 1/4 ಟೀ ಸ್ಪೂನಷ್ಟು ಉಪ್ಪು, ಮತ್ತು ಅದೇ ಕಪ್ಪಲ್ಲಿ 1 ಕಪ್ಪು ಹಾಲು, ಸ್ವಲ್ಪ food colour, lemon yellow food colour ಬರ್ತದಲ್ಲ ಅದು, ಇದನ್ನೆಲ್ಲ ಹಾಕಿ ನೀವು ಚೆನ್ನಾಗಿ ಗ್ರೈಂಡ್ ಮಾಡಿ ನೋಡಿ. ಈ ಕನ್ಸಿಸ್ಟೆನ್ಸಿ ಇರ್ತದೆ ಗ್ರೈಂಡ್ ಮಾಡುವಾಗ. ನೀರು ಯಾವುದು ಆವಾಗ ಆ್ಯಡ್ ಮಾಡಬಾರ್ದು ಗ್ರೈಂಡ್ ಮಾಡುವಾಗ. ಸೊ ಮತ್ತು ಸ್ವಲ್ಪ ಒಂದು 1/4 ಕಪ್ಪಷ್ಟು ಮಿಕ್ಸಿ ಜಾರಿಗೆ ನೀರನ್ನು ಹಾಕಿ ನಮ್ಮ ಬ್ಯಾಟ್ರ್ ಉಂಟಲ್ಲ ಅದಕ್ಕೆ ಹಾಕಿ ಮಿಕ್ಸ್ ಮಾಡಿ. ಮತ್ತು half tea spoon vanilla essence ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಈ ಕನ್ಸಿಸ್ಟೆನ್ಸಿಯಲ್ಲಿ ಬರಬೇಕು. ಸೊ ಇವಾಗ ಒಂದು ಪ್ಯಾನನ್ನು ತೆಗೆದು ಬಿಸಿ ಮಾಡೋಣ. ಮೀಡಿಯಮ್ ಫ್ಲೇಮಲ್ಲಿ ಬಿಸಿ ಮಾಡಿ. ಮತ್ತು ಅದಕ್ಕೆ ಸ್ವಲ್ಪ ಆಯಿಲ್ ಗ್ರೀಸ್ ಮಾಡಿ. ಮತ್ತು ನಾವು ಮಾಡಿದ ಬ್ಯಾಟ್ರ್ ಉಂಟಲ್ವ ಅದನ್ನು ಇದಕ್ಕೆ ಒಂದು ಪ್ಯಾನ್ ಕೇಕಾಗಿ ಮಾಡಬೇಕು. ಸೊ ಒಂದು ದೋಸೆ ಥರ ತೆಳುವಾಗಿರಬೇಕು, ತಿನ್ನಾಗಿ, ತಿಕ್ಕಾಗಬಾರ್ದು ಜಾಸ್ತಿ. ಹಾಗಾಗಿ ಮತ್ತು ನಾನು ಫಸ್ಟಿಗೆ ಮಾಡಿದ್ದು ಸ್ವಲ್ಪ ತಿಕ್ಕಾಗಿತ್ತು. ಸೊ 1 ಸ್ಪೂನ್ ಬ್ಯಾಟ್ರ್ ಹಾಕಿದರೆ ಸಾಕು. ಮತ್ತು ನಾವು ಈ ಥರ ಕೈಯಲ್ಲಿ ಮಾಡಿದರೆ ಆಯಿತು. ಮತ್ತು ಅದು ಮೀಡಿಯಮ್ ಫ್ಲೇಮಲ್ಲೇ ಕುಕ್ ಮಾಡಬೇಕು. ತುಂಬ ಹೈ ಫ್ಲೇಮಲ್ಲಿ ಇಡಬೇಡಿ, ಮೀಡಿಯಮ್ ಫ್ಲೇಮಲ್ಲಿ ಕುಕ್ ಆದರೆ ಚೆನ್ನಾಗಿ ಬರುತ್ತೆ. ಒಂದೇ ಸೈಡಾಗಿ ನಾವು ಕುಕ್ ಮಾಡಿದರೆ ಆಯಿತು. ನೋಡಿ ಇದೇ ಥರ. ಇವಾಗ ಅದನ್ನು ನಾನು ಬಾಕಿದ್ದ ಬ್ಯಾಟ್ರನ್ನು ಕೂಡ ಮಾಡಿ ಒಂದು ಸೈಡಲ್ಲಿ ಇಡ್ತಾ ಇದ್ದೇನೆ. ಮತ್ತು ಇದಕ್ಕೆ ಬೇಕು ಮ್ಯಾಂಗೋ ಮಾವು ಬೇಕು, ಅದ ನಂತರ ಸ್ವಲ್ಪ ವಿಪ್ಪಿಂಗ್ ಕ್ರೀಮ್ ಕೂಡ ಬೇಕು. ಮತ್ತು ಇದನ್ನು ಹೇಗೆ ಕಂಬೈನ್ ಮಾಡೋದಂತ ನೋಡೋಣ ಬನ್ನಿ. ನಾವು ಫ್ರೈ ಮಾಡಿದ ಸೈಡ್ ಉಂಟಲ್ವ ಅದನ್ನು ಈ ಥರ ಮೇಲೆ ಮಾಡಬೇಕು. ಮತ್ತು 2 ಟೇಬಲ್ ಸ್ಪೂನಷ್ಟು ವಿಪ್ಪಿಂಗ್ ಕ್ರೀಮ್ ಹಾಕಿ. ವಿಪ್ಪಿಂಗ್ ಕ್ರೀಮ್ ನಿಮಗೆ ಎಷ್ಟು ಬೇಕಷ್ಟು ಹಾಕ್ಬೋದು, ಅಂದರೆ ಇಷ್ಟೇ ಹಾಕಿ ತುಂಬಾ ಚೆನ್ನಾಗಿ ಬರ್ತದೆ. ಇದೊಂದು ಸ್ವೀಟ್ ಡೆಸರ್ಟ್. ಸೊ ಮತ್ತು ಅದರ ಮೇಲೆ ನಾವು ಮಾವು ಉಂಟಲ್ವ, ಹಣ್ಣು ಮಾವಿನ ಹಣ್ಣು, ಅದನ್ನು ಕೂಡ ಹಾಕಿ ಈ ಥರ ನೀವು ಫೋಲ್ಡ್ ಮಾಡಿದರೆ ಆಯಿತು. ನಾನು ಯಾವ ಥರ ತೋರಿಸ್ತೀನಿ ಅದೇ ಥರ. ಮತ್ತು ವಿಪ್ಪಿಂಗ್ ಕ್ರೀಮ್ ತುಂಬ ಬೇಕೆಂದರೆ ತುಂಬ ಹಾಕ್ಬೋದು, ಕಡಿಮೆ ಬೇಕಿದ್ದರೆ ಕಡಿಮೆ ಹಾಕ್ಬೋದು. ಇದೇ ಥರ ನಾನಿಲ್ಲಿ 2-2 ಟೇಬಲ್ ಸ್ಪೂನಷ್ಟು ಹಾಕ್ತಾಯಿದ್ದೇನೆ. ಈ ಒಂದು ನಾವು ಮೆಜರಲ್ಲಿ ನಾವು ಬ್ಯಾಟ್ರ್ ಮಾಡ್ತೀವಲ್ಲ, ಒಂದು 10ರಿಂದ 12 ಅಷ್ಟು ಪ್ಯಾನ್ ಕೇಕ್ ಆಗ್ತದೆ. ತುಂಬಾ ಟೇಸ್ಟಿಯಾಗಿರ್ತದೆ. ಇದೊಂದು ಕೊರಿಯನ್ ಡಿಶ್ ಆಗಿರ್ತದೆ, ಸ್ವೀಟ್ ಡೆಸರ್ಟ್ ಆಗಿರ್ತದೆ. ಇದನ್ನು ನಾವು ಈ ಥರ ಮಾಡಿ ಒಂದು ಓವರ್ನೈಟ್ ಇಟ್ಟರೂ ಪರವಾಗಿಲ್ಲ, ಇಲ್ಲಾಂದರೆ ಒಂದು 2 ಗಂಟೆ ಆದರೂ ಫ್ರಿಜ್ಜಲ್ಲಿ ಇಡಬೇಕು. ನೋಡಿ ಈ ಥರ ಬರ್ತದೆ. ಬೇಕಿದ್ದರೆ ಗಾರ್ನಿಷ್ ಕೂಡ ಮಾಡ್ಬೋದು, ಮೇಲ್ಗಡೆ ಕ್ರೀಮ್ ಹಾಕಿ ಸ್ವಲ್ಪ ಚೆರಿ ಹಾಕ್ಬೋದು, ಇಲ್ಲಾಂದರೆ ಪಿಸ್ತಾಚೋ ಈ ಥರ ಯಾವುದಾದ್ರೂ ಹಾಕ್ಬೋದು. ಬಟ್ ನಾನು ಯಾವುದನ್ನು ಕೂಡ ಹಾಕಲಿಲ್ಲ, ಇಷ್ಟೇ ಸಾಕಂತ. ನಾನಿವಾಗ ಫ್ರಿಜ್ಜಲ್ಲಿ ಇಡಲಿಲ್ಲ, ಅದಕ್ಕಿಂತ ಮುಂಚೆನೇ ನಿಮಗೆ ಕಟ್ ಮಾಡಿ ತೋರಿಸ್ತಾ ಇದ್ದೇನೆ. 1 ಅವರ್ ಫ್ರೀಝರಲ್ಲಿಟ್ಟು ತಿಂದರೂ ಕೂಡ ಆಯಿತು. ತುಂಬಾ ಕೋಲ್ಡ್ ಆಗಿರುವಾಗ ತಿನ್ನಬೇಕು, ತುಂಬಾ ಚೆನ್ನಾಗಿರ್ತದೆ.
ವೆರಿ ಟೇಸ್ಟಿ ಅಂತ ಹೇಳ್ಬೋದು. ಇದನ್ನು ನೀವು ಕೂಡ ಟ್ರೈ ಮಾಡಿ. ಓಕೆ ಗೈ, ಇವತ್ತಿನ ನನ್ನ ಒಂದು ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡಿ, ಕಮೆಂಟ್ ಹಾಕ್ಲಿಕ್ಕೆ ಮರಿಬೇಡಿ. ನೆಕ್ಸ್ಟ್ ಒಂದು ಹೊಸ ರೆಸಿಪಿಯಾಗಿ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.